Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ನಮ್ಮ ಮನೆಯಲ್ಲೇ ರುಚಿಕಟ್ಟಾದಂತಹ, ಆರೋಗ್ಯದಾಯಕವಾದಂತಹ, ತಿಂದರೆ ಚೈತನ್ಯವನ್ನು ಕೊಡುವಂತಹ, ಶಕ್ತಿಯನ್ನು ಕೊಡುವಂತಹ ಒಂದು ಉತ್ತಮವಾದಂತಹ ರಾಗಿ ದೋಸೆಯನ್ನು ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಇಲ್ಲಿ ನಾನು ಎರಡು ಲೋಟ, ಗೊತ್ತಾಗ್ತಿದೆಯಲ್ಲ, ಎರಡು ಲೋಟ ರಾಗಿ ತಗೊಂಡಿದ್ದೇನೆ, ಒಂದು ಲೋಟ ಗೋಧಿ ತಗೊಂಡಿದ್ದೇನೆ. ಇದರಿಂದಾಗಿ ನಮ್ಮ ಒಂದು ಚೈತನ್ಯ ಹೆಚ್ಚಾಗುತ್ತೆ. ಹಾಗಾಗಿ ನಾನು ರಾಗಿ ಮತ್ತು ಗೋಧಿ, ಸ್ವಲ್ಪ ಗೋಧಿ ಹಾಕ್ಬೋದು. ಇದರಿಂದ ರಾಗಿ ಮೇಲೆ ಏಳಕ್ಕೂ ತುಂಬಾ ಚೆನ್ನಾಗಿ ಉತ್ತಮವಾಗಿ ಕೆಲಸ ಮಾಡುತ್ತೆ ಒಂದು ಗೋಧಿ. ಮತ್ತು ಗೋಧಿ ಪೌಷ್ಟಿಕ ಆಹಾರ ಅಲ್ವಾ, ಹಾಗಾಗಿ ನಾ ಹೇಳೋದು ಇಷ್ಟೇ. ಇದಕ್ಕೆ ನಾನು ಈರುಳ್ಳಿಯನ್ನು ಎರಡು ಈರುಳ್ಳಿ ಹಾಕಿದ್ದೇನೆ. ಇದು ರುಚಿಯನ್ನು ಕೊಡುತ್ತೆ. ಇದು ನಿಮ್ಮ ಆಪ್ಷನ್, ಇಲ್ಲ ಡೈರೆಕ್ಟಾಗಿ ಕೂಡ ಮಾಡ್ಬೋದು. ಇದರ ಜೊತೆಗೆ ನಾನು ನಮ್ಮ ಮನೆಯಲ್ಲಿ ಬೆಳೆದಂತಹ ಈ ಒಂದು ಕರಿಬೇವು ಸೊಪ್ಪನ್ನು ಚೆನ್ನಾಗೆ ತುಂಡು ಮಾಡಿ ಹಾಕಿದ್ದೇನೆ. ಇಲ್ಲಿ ನೋಡಿ, ಕರಿಬೇವು ಸೊಪ್ಪು ಇದೆಯಲ್ಲ, ಈ ಕರಿಬೇವು ಸೊಪ್ಪನ್ನು ಚೆನ್ನಾಗಿ ತುಂಡು ಮಾಡಿ ಇದಕ್ಕೆ ನಾನು ಶೇಕ್ ಹಾಕಿದ್ದೇನೆ. ಗೊತ್ತಾಗ್ತಾ ಇದೆಯಲ್ಲ, ನಾ ಹೇಳೋದಿಷ್ಟೇ, ಹೆಣ್ಮಕ್ಳು ಒಂದಿಷ್ಟು ಕರಿಬೇವು ಸೊಪ್ಪು ಬೆಳ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ನಿಮ್ಮ ಒಂದು ಆರೋಗ್ಯದ ಸುಧಾರಣೆಯಲ್ಲಿ ಕಂಡುಬರುತ್ತೆ. ಇದರಲ್ಲಿ ಕಬ್ಬಿಣದ ಅಂಶ ಯಥೇಚ್ಛವಾಗಿಂದ ಕಣ್ಣಿಗೆ ಪೂರಕವಾಗಿ ಸಹಾಯ ಮಾಡುತ್ತೆ. ಹಾಗಾಗಿ ಒಂದು ಉರಿಮೂತ್ರವಾದಂತಹ ಸಂದರ್ಭದಲ್ಲಿ ಈ ಜೀರ ಜೀರಿಗೆ ಜೊತೆಗೆ ಕಷಾಯವನ್ನು ಮಾಡಿಕೊಂಡು ಕುಡಿದಾಗ ಕೂಡ ಖಂಡಿತವಾಗ್ಲೂ ನಿಮಗೆ ನಿಮಗೆ ಒಂದು ಶಕ್ತಿದಾಯಕವಾದಂತಹ ಪಾನೀಯ ಆಗುತ್ತೆ ಅನ್ನುವಂಥದ್ದನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಎಣ್ಣೆ ಹಾಕಿದ್ದೇನೆ, ಕಾದಿದೆ. ಈಗ ಅದನ್ನು ಹಾಕುವ, ಹಿಟ್ಟನ್ನು ಹಾಕುವ. ನೋಡಿ, ಆಲ್ರೆಡಿ ರಾಗಿ ದೋಸೆ ಹಾಕಿದ್ದೇನೆ ನೋಡಿ. ಈಗ ಇದರ ಮೇಲೆ ಮುಚ್ಚುವ, ಬೇಗ ಏಳುತ್ತೆ ಹಿಟ್ಟಿಗೆ. ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ, ಮೇಲ್ಗಡೆ ಮುಚ್ಚಿಬಿಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಸ್ವಲ್ಪ ಗೋಧಿ ಹಿಟ್ಟು ಹಾಕೋದ್ರಿಂದ ಬೇಗ ಎದ್ದು ಬಿಡುತ್ತೆ, ಕ್ರಿಪ್ಸಿ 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 ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೋಡಿ ಗೊತ್ತಾಗ್ತಿದೆ ನಿಮಗೆ, ಕೆಂಪು ಕೆಂಪುಗೆ ಈಸಿಯಾಗಿ ಮೇಲೇಳುತ್ತೆ, ಗೊತ್ತಾಗ್ತಾ ಇದೆಯಲ್ಲ ನೋಡಿ. ನಮಗೆ ತುಂಬ ರುಚಿಗಿಂತ ಅದು ನಮ್ಮ ಒಂದು ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು, ಅಲ್ಲಿ ನಮಗೆ ಯಶಸ್ಸಿನ ಗುಟ್ಟಿರೋದು ಅಲ್ವಾ. ತಿಂದ ಆಹಾರ ಜೀರ್ಣ ಆಗಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ, ವಾಂತಿ ಬರೋಂಗಾಗುತ್ತೆ ಅಂತಂದರೆ ಅದು ನಿಜವಾದ ಆಹಾರ ಅಲ್ಲ. ಇದು ಒಂದು ನಮಗೆ ಜೀರ್ಣ ಆಗಬೇಕು, ಶಕ್ತಿ ಬರಬೇಕು, ಚೈತನ್ಯ ಕೊಡಬೇಕು, ರಕ್ತದ ಉತ್ಪಾದನೆಗೆ ಸಹಾಯ ಮಾಡಬೇಕು. ಆವಾಗ ಅಂತಹ ಆಹಾರಗಳು ನಿಜವಾದ ಆಹಾರ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಿದ್ರೆ ಆಯಿತು.
ಅತ್ಯಂತ ರುಚಿಕಟ್ಟಾದಂತಹ ರಾಗಿ ದೋಸೆ ಚಟ್ನಿ. ಆಮೇಲೆ ಇದು ಮಾವಿನಕಾಯಿ ಚಟ್ನಿ ಅಂಥೇಳಿ ನಾವು ಕರಿತೇವೆ. ತೋರಿಸ್ತೇನೆ ನಿಮಗೆ ಹೇಗೆ ಮಾಡಬೇಕು ಅಂತ ಮಾವಿನಕಾಯಿ ಚಟ್ನಿ. ನಾವು ಮಾವಿನಕಾಯಿ ಗರಟದ ಉಪ್ಪಿನಕಾಯಿ ಕೂಡ ಮಾಡಿದ್ದೇನೆ, ನಿಮಗೆ ತೋರಿಸ್ತೇನೆ ಹೇಗೆ ಮಾಡಬೇಕು ಅಂತ. ಈಗ ಮಾವಿನಕಾಯಿ ಹೆಚ್ಚಿದ ಮೇಲೆ ಗರಟ ಉಳಿಯುತ್ತಲ್ವಾ, ಅದಕ್ಕೆ ಕೂಡ ಸ್ವಲ್ಪ ಸಾಸಿವೆ, ಜೀರಿಗೆ, ಇಂಗು, ಮೆಂತ್ಯ ಹಾಕಿ, ಅಚ್ಚ ಖಾರ ಪುಡಿ ಹಾಕಿ ಇಂಗಿನ ಒಗ್ಗರಣೆ ಕೊಟ್ಟರೆ ಖಂಡಿತವಾಗ್ಲೂ ಆ ರುಚಿನೇ ಬೇರೆ ಇರುತ್ತೆ. ಇಂತಹ ಅದ್ಭುತ ರುಚಿಯೊಂದಿಗೆ ನೀವು ತಿಂದಾಗ ಖಂಡಿತವಾಗ್ಲೂ ನಿಮ್ಮ ಆರೋಗ್ಯದ ಒಂದು ಸುಧಾರಣೆ ಕಂಡುಬರುತ್ತೆ. ಆರೋಗ್ಯವೇ ಭಾಗ್ಯ ಅಲ್ವಾ? ಹಾಗಾಗಿ ನಾನು ಹೇಳೋದು ಇಷ್ಟೇ, ಹೆಚ್ಚು ಹೆಚ್ಚು ಆರೋಗ್ಯದ ಕಡೆ ಗಮನ ಕೊಡಿ. ನಿಮ್ಮ ಆರೋಗ್ಯವೇ ಭಾಗ್ಯ. ಎಲ್ಲ ಸರ್ವಶ್ರೇಷ್ಠ ಆಭರಣಗಳಿಗಿಂತ ಆರೋಗ್ಯ ಅನ್ನುವುದು ಅತಿ ಹೆಚ್ಚು ಅನ್ನುವಂಥದ್ದು. ಖಂಡಿತವಾಗಲೂ ನೀವು ಆರೋಗ್ಯ ವೃದ್ಧಿ ಮಾಡಿಕೊಂಡ್ರೆ ಈ ಪ್ರಪಂಚ ಅತ್ಯಂತ ಸುಂದರವಾಗಿ ಕಾಣುತ್ತೆ ಅನ್ನುವಂತಹದ್ದು ನನ್ನ ಒಂದು ಭಾವನೆ. ನೀವು ಈ ಇದನ್ನು ನೀವು ಅಪ್ಲೈ ಮಾಡಿಕೊಳ್ಳಿ. ಈ ಒಂದು ರಾಗಿ ದೋಸೆ ಮಾಡೋದು ಹೇಗೆ ಅನ್ನೋದನ್ನು, ರಾಗಿ ಮತ್ತು ಗೋಧಿ, ಎರಡು ಲೋಟ ರಾಗಿ ಒಂದು ಲೋಟ ಗೋಧಿ ಹಾಕಿ ಮಾಡ್ಕೊಳ್ಳಿ. ದಿನಂಪ್ರತಿ ಆರೋಗ್ಯವಾಗಿರಿ ಅನ್ನುವಂಥದ್ದೇ ಈ ಒಂದು ವಿಡಿಯೋ ಮುಖ್ಯ ಉದ್ದೇಶ. ಬಹುಶಃ ಈ ವಿಡಿಯೋ ಹೆಣ್ಮಕ್ಳಿಗೆ ತುಂಬ ತುಂಬ ಉಪಯೋಗ ಆಗುತ್ತೆ, ತಾಯಂದ್ರಿಗೆ ಉಪಯೋಗ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೇನೆ. Thank you so much.